ಮ್ಯಾಗ ತೆಗಿಯೋದು.
ರೀ ಅದು ತೆಗೆದಿಟ್ಟು
ಇನ್ನೇನ್ ಮಾಡಿರಣ್ಣ ಅಡ್ಗೆ?
ಅಡಿಗೆ ಅನ್ನ ಮಾಡೀನಿ ರೀ,
ಹಾ.
ಸಾರು ಮಾಡ್ಯಾನ.
ಸಾರು ಮಾಡೀನಿ ರೀ.
ರೊಟ್ಟಿ ಸುಟ್ಟಿಲ್ಲ?
ಹಾಂ ಬಾ ಸುಡ್ತೀನಿ ಉಣ್ಣೋಣ.
ಜಿಗಿಟ್ ಹಾಕಿ ಜಿಗಿಟ್ ಹಾಕಿ ಇದೆಯಲ್ಲ.
ತಂಬರ್ರಿ ತಾರ್ ತಂಬರ್ರಿ, ಅಲ್ಲಿ ಹನ್ನೆರಡು ಚೌಟಿದ್ದೀನಿ ತಂಬ
ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಡ್ತೀರಿ ಅಲ್ಲೇ?
ಏ ಅನ್ನಡದಲ್ಲೋ,
ಮಾಡ್ತೀವಿ ಇಲ್ಲೇ,
ಹಾ
ಅನ್ನಡದಿಲ್ಲ, ಅನ್ನ ಇಟ್ಬಿಡು.
ಇಲ್ಲೇ ಮಾಡ್ತೀವಿ ನಾವು. ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ತೀವಿ.
ಹಾ
ಹ್ಞೂ
ತುಂಬ ಗಂಗಳನ ಹಾಲಕ್ಕ ಕೊಡ್ಕತ್ತಮ್ಮ.
ಹೋಗಿರೋದಕ್ಕೆ ಅಡುಗೆ ನಮ್ಗೆ ಬಿದ್ದೈತೆ ಬರ್ರಿ
ಹಾ, ಎಲ್ಲ ಕಲ್ತೀರಿ ಹಂಗಾದ್ರ?
ಎಲ್ಲ. ಈಗ ಅವ್ರು ನಾಲ್ಕೈದು ವರ್ಷದಿಂದ ಅವರು
ಹಾ
ಪಾಶ್ನಾಕ ಎಲ್ಲ ಯಾಕ?
ಅಷ್ಟೇ ಎಲ್ಲ ನಾವು ಆ ಇಪ್ಪತ್ತು ವರ್ಷ ನಾವು ಮಾಡ್ಕೊಂಡು ಇಪ್ಪತ್ತು ಇಪ್ಪತ್ತೈದು ವರ್ಷ.
ಹಾ
ಈಗೆಲ್ಲ ಹುಡ್ರು ದೊಡ್ಡವಾಗಿಂದ ಅವು ಬಂದಾರ ಅವ್ರು.
ಹಾ.
ಈಗ ಹುಡ್ರು ಹತ್ತ ಹೋಗ್ಬಿಡ್ತಾವ ಸಾಲಿಗೆ.
ಹ್ಞೂ ಸಾಕು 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 ಸಾಕು, ಭಾಳ ಉಂಡ್ರೆ ನಿದ್ದೆ ಬರ್ತೈತಿ.
ಹೌದಾ?
ಹಾಂ,
ಬರ್ರಿ ಈ ತಾರ್ತಂಬರ್ರಿ, ನೀವು ಉಣ್ಬಿಡ್ರಿ.
ನಿದ್ದೆ ಬಂತಂದ್ರೆ ಅಲ್ಲಿ ರೈತರು ಹೊಲ್ಕ್ ಹೋದ್ರೆ ಏನು ಮಾಡೋಕು?
ಅಲ್ಲಿ ಒಂದು ವಾಟರ್ ತಂಬ ಚಂದ ಹಾಲಕ್ಕನ ಅವ್ರಿಗೆ.
ಹ್ಞೂ ಹಾಂ, ಅಲ್ಲೈತಿ ನೋಡಿ ವಾಟಕ, ಅಲ್ಲೈತಿ ನೋಡಿ ವಾಟಕ.
ಅಲ್ಲೈತ್ ನೋಡು.
ವಾಟಕ ನಿಮ್ಮ ಗೊಬ್ಬರ ಇದು ಮಾಡಿರಿ ಇವ್ರಾನು
ಏಯ್ ಹಾಕೊಂಡ್ ಬರ್ತಾನೆ ಈಗ.
ಏನಿಲ್ಲ.
ನೋಡಿ, ನೀವು ಊಟ ಮಾಡಿರಿ.
ಕಡ್ಲಿ ಪುಡಿ ಕಡ್ಲಿ ಪುಡಿ ಹಾಕ್. ಮಾತಾಡ್ಬೇಕು ನೋಡ. ಹಳೇದವ್ರ ಏನ್ ಮಾಡಕ್ ಕುಂತಿ? ಹಾ, ಮೊಸರು ತಿಕ್ಕಾಕ್ ಕುಂತಿ?
ಮೊಸರು ತಿಕ್ಕಾಕತ್ತಿ.
ಯಾವಾಗಿದ್ದ
ಎಷ್ಟು ದಿನ ತಿಕ್ಕಕತ್ತಿ? ಹಾ, ಎರಡು ದಿನ ಆತನ?
ಯಾರಿಗನ?
ಹ್ಞೂ ಹ್ಞೂ.
ಯಾಕೆ ಅವರೆಲ್ಲ ಹಾಗಾಗಿ ಚಿಕ್ಕಕತ್ತಾರ.
ನಿಮ್ಮ ಅಕ್ಕ
ಊರ್ವ.
ಊರಿಗೆ ಹೇಳನ? ಹಾಂ ಹಾಂ ಹಾಂ. ನೀ ನಿಮ್ಮ ಅಕ್ಕನ ಪಾಲ್ ನಿಂದು ನಿನಗೆ ಬಿದ್ದೈತೇನ ಈಗ? ಹಾಂ ಹ್ಞೂ ಹಾಂ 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 ಹಾಂ. ತಿಕ್ ತಿಕ್ ಬೇಸ್ ವಾಣ ತಿಕ್ಕ ಸ್ವಲ್ಪ ಗಡ ಬರ್ತನ. ನಿಮ್ಮ ಅಕ್ಕನ ಪಾಲ್ ನೀರಿಗೆ ಇಟ್ಬಿಡು ಈಗ. ಅಕ್ಕಿ ಅಕ್ಕಿ ತಕೋ ಅಲ್ಲಿ ನಿಂತ್ಕೊಂಬಿಡು, ಎಲ್ಲ ಕಿಲಾರ ಬಂದ್ಬಿಡ್ತಾವ.
ಪ್ರೇರಣ ತಗೊಂಡ್ರ
ಮಕ್ಕಂದ್ರ ಬಾವು.
ಯಾಕ
ಒಟ್ಟು ಇವ್ನ ಎಷ್ಟದ ಹತ್ತುವರೆ ಹನ್ನೊಂದು ಗಂಟೆ ಬಂದಾರನ್ರಿ?
ಈಗ ಆತು, ಈಗ ಸ್ಟಾರ್ಟಿಂಗ್ ಈಗ
ಈಗ ವ್ಯವಸ್ಥಿದ್ವಿ, ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು.
ಲೇಟ್ ಆತು.
ಅಂಚಿಂದ ಕಟ್ಟಿ ಅದನ್ನು
ಹ್ಞೂ ಇಲ್ಲಿ ನಿಂತು ಬಿಡು.
ಹ್ಞೂ ನೋಡ್ರಿ, ಅದಕ್ಕೆ ತಿರ್ಕೊಂಬರ ನೋಡ್ರಿ. ಅಲ್ಲಿ ಆನ್ ಆಗಿಬಿಟ್ರೆ ಇದೆಲ್ಲ ಆನ್ ಆಗಿತ್ತು. ಎಷ್ಟು ಸೆಕೆಂಡ್ ಹಾಕಿ ನೋಡು, ಇರೋದು ಎಷ್ಟು ಐತಿ ಇದು?
ಹ್ಞೂ
ಇರೋದೊಂದು ತಟಗೈತೆ ಇದು, ಎಷ್ಟು ಇದೆ ನಾವು
ಚಲೋ ಐತೆ, ಬಂದೈತಿ ಈಗ.
ಹೊಡ್ಕೊಂಡು ನೋಡ್ಕರೋ
ಏ ಫಿರೋಜ,
ಅಂತ ಪೇಪರ್ ಸುಮ್ಮನ್ಕ ಸ್ವಲ್ಪ ಒಟ್ಟ ಮಾತಾಡ, ನಾಲ್ಕು ಮಂದಿ ನೋಡ ಮಾತು, ಹೆಸರುವಾಸ ಮನುಷ್ಯ. ಅಯ್ಯ ಎಲ್ಲಿ ಹೋಗ್ಬಿಟ್ಟವ ಕೊಡಿ ಅಂದಾಳ. ಏಯ್ ಅಲ್ಲಿ ಅಂದಾಳ ಹೋಗ್ಯಾವ, ಬಂದು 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 ಬಾ. ಏ ಬರ್ಮಣ, ಮುಳ್ಳು ಸಿಕ್ಕಂಬಿಡು ತಗೊಕೊಡಿದ ಬಲ ಮುಳ್ಳು ಮುಳ್ಳು ಒಂದೆರಡು ಅಲ್ಲಿ ಅದಾವ, ಒಂದೆರಡು ಇಲ್ಲಿ ಮಕ್ಕಂದವು ನೋಡು. ಹೋದ್ವಾ ಅಡಿಯ ಅವನು ಅವನು ಓಡ್ ಬಾ, ಕೊಡ್ ಬಾ, ಹಂಗ ಓಡ್ ಬಾ, ಓಡ್ ಬಾ ಸತ್ತ ನಾಲ್ಕು ಕೊಡಿ. ಎಲ್ಲಿ ಬಾರ ತಾತ, ಹೊತ್ತಲೇ ಅದ್ರ ತಾನಡದು. ಅಯ್ಯೋ ನನ್ನ ಶಿವನ ಯಾಕ ಗಡ್ಡು ಹೋಗಲೇ ಇವಕ್ಕವ್ವ ಹೊಡ್ಸಮ್ಮ ಹಿಂಗ
ಬಾ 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 ಬಾ, ಇವ್ ನೋಡಿ ಬಾ.
ಅವನು ಹೋಗಿ ಹೊಡ್ಸಂಬೇಕು, ಅದ್ರಾಗ ಒಂದು ಅಕ್ಕದ ಹೊಡ್ಸಂಬೇಕು. ಅಟ್ ಬರ ಅಟ್ ಬರ ಅಟ್ ಬರ ಹೊತ್ ಬರ.
ಹಿಂಗ ಬರ್ರಿ ಹಿಂಗ.
ಟೋಟಲ್ ಆಗಿ ಮರಿ ಎಷ್ಟು ಅದಾವ್ರಿ ನಾನು?
ನೀವೊಂದು ಇಪ್ಪತ್ತು ಅದಾವ್ರಿ ಈಗ.
ಹಾಂ, ಇಪ್ಪತ್ತು ಅದಾವ್ರಿ.
ಹಾಂ, ಇಪ್ಪತ್ತು ಇಪ್ಪತ್ತೈದು ಹಾಕಾವು.
ಹಾಂ
ಇನ್ನೊಂದು ದಿವಸ ಅದ್ರಾಗ ಅದಾವ, ಬಂದಿಲ್ಲ ಅವು.
ಹಾಂ ಹಾಂ, ಬಂದು ವಾಡ್ರಿ.
ಹಾಂ,
ಹ್ಞೂ
ಉಕ್ಕನವಲ್ಲ ಚೆನ್ನಾಗಿ ಆಡಕತ್ತಿದ್ದಾವ.
ಅಡ್ಡು ಹಿಂಗೆ.
ತತ್ತಿ ಕರ ಬರ್ತಾವೆ ಇಲ್ಲಿ. ಏ ಬಂದು ಇಲ್ಲಿ ಬಂದು ಇಲ್ಲಿ ಬಂದು.
ಆಯ್ತು ನೋಡ್ರಿ, ಅಲ್ಲೊಂದು ಐತೆ.
ಅಲ್ಲಿ ಒಂದು ಬಿಟ್ಟು ಬಂದೆ. ಅದು ನಾನು ಓಡಿಸಿ ಹೋಗಿ ಹಿಂಗೆ ಅಡ್ಡ ಹೋಗಿ ಹಿಂಗೆ ಹೋಗಿ ಹಿಂಗೆ ಜಲ್ದಿ ಹೊಡಿಕ ನೋಡಿ ಬಾ ಪಟ್ನ. ಅಲ್ಲೇ ನಿಂದ್ರಪ್ಪ ತಡಿ. ತಾ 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 ತಾ.
ಬಟ್ ಬಾಯ್.
ಒಕ್ಕಂದು ಒಕ್ಕಂದು.
ಬೇಸಾಡ್ಬೇಕು ಬಿಡ್ರಿ ಒಂದು ಚೂರು.
ಏ ದೊಡ್ಡ ಕಷ್ಟ ಐತ್ರಿ ಜೀವನ. ಓಡಾಡಿ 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 ಆತು ನೋಡಿ. ಚಲೋ ಈಗ ಒಮ್ಮಕ್ಕ ರಾತ್ರಿ ಎಂಟು ಒಂಬತ್ತು ಗಂಟೆ ಮಟ್ಟ ಕುಂದ್ರಂಗಿಲ್ಲ ಎಂದ್ರ.
ಮತ್ತೆ ಇದು ನೀರು ತಂದು ಹಾಕೋದು, ಮೇವು ತಂದು ಹಾಕೋದು
ಅದಾರ ಅದಾರ.
ಸ್ವಲ್ಪ ಹೋಯ್ತು ಅಲ್ಲಿ ನೀರು ತಗೋ.
ಅಲ್ಲಿ ಗೋಂಜಾಳ ತಂದು.
ಹಾಂ, ಅಲ್ಲಿ ಗೊಂಜಾಳ ಸೊಪ್ಪಿ ತಂದು ಇಟ್ಟಿವಲ್ರಿ, ಅದ ಮೇವು ಈಗ ಇಕ್ಕ.
ಅಲ್ಲೊಂದು ಕರ ಇಲ್ಲೇ ಏನೋ ಅದ.
ಹ್ಞೂ ಹುಚ್ಚ ಅಂತ ತತ್ತಿ ಹುಚ್ಚ.
ಅಲ್ವಾ, ಇಲ್ಲಿ ಹಾಕಿ ಬಿಡು. ಬಿಡು.